ನಮಸ್ಕಾರ ಎಲ್ರಿಗೂ. ಕೆಲಸ ಕಾರ್ಯಗಳಲ್ಲಿ ಅಡೆತಡೆ, ಯಾವುದೋ ಒಂದು ಕೆಲಸ ಕಾರ್ಯಕ್ಕೆ ಹೋಗ್ತೇವೆ, ಜಾಬ್ಗೆ ಹೋಗ್ತೇವೆ, ಅಲ್ಲಿ ಅಡೆತಡೆಗಳು ಬರ್ತಾ ಇದೆ. ಯಾವುದೋ ಒಂದು ಮಾತುಕತೆಗೆ ಹೋಗ್ತೇವೆ, ಮಾತುಕತೆ ವಿಚಾರ ಮಾಡ್ತೇವೆ, ಅಲ್ಲಿ ಅಡೆತಡೆಗಳು ಬರ್ತಾ ಇದೆ. ಇಂಥ ಅಡೆತಡೆಗಳು ಜಾತಕದಲ್ಲಿ ಅಷ್ಟಮ ಸ್ಥಾನ ಬಂದಾಗ ಬರುತ್ತೆ. ಅಷ್ಟಮ ಸ್ಥಾನ ಅಂದರೆ ಅಡೆತಡೆಯ ಮನೆ, ಅಬ್ಸ್ಟಿಕಲ್ಸ್, ದ್ವಾದಶ ಭಾವ ಲಾಸ್. ಸೊ ಯಾವಾಗ ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಅಥವಾ ನಕ್ಷತ್ರದಲ್ಲೋ ಉಪನಕ್ಷತ್ರದಲ್ಲಿ ಅಷ್ಟಮ ಸ್ಥಾನ ರನ್ನಿಂಗ್ ಆಗುತ್ತೋ, ಸೊ ಆವಾಗ ನಿಮಗೆ ತುಂಬ ಅಡೆತಡೆಗಳು ಬರುತ್ತೆ. ಅದು ಪಾಪಗ್ರಹದಲ್ಲಿ ಬಂದಾಗ ಅಡೆತಡೆಗಳು ಬರುತ್ತೆ. ಸೊ ಇಂಥ ಸಮಯದಲ್ಲಿ ನಾವು ಯಾವ ತಂತ್ರವನ್ನು, ಯಾವ ಪರಿಹಾರವನ್ನು ಮಾಡಬೇಕು? ಇವತ್ತು ನೀವೆಲ್ಲ ಕೆಲಸ ಕಾರ್ಯಕ್ಕೆ ಹೋಗಬೇಕಿದ್ರೆ ದಿನಾಲೂ ಅಡೆತಡೆ ಆಗ್ತಾಯಿದೆ, ಲೇಟ್ ಆಗ್ತಾಯಿದೆ, ಸೊ ಕೆಲಸ ಫುಲ್ಫಿಲ್ ಆಗ್ತಾ ಇಲ್ಲ, ಪೆಂಡಿಂಗ್ ಆಗ್ತಾ ಇದೆ ಅಂತಕ್ಕಂಥವ್ರು ಇವತ್ತಿನೊಂದು ನಿಮ್ಮ ಹೋಗ್ತಕ್ಕಂಥ ಕೆಲಸ ಸಕ್ಸಸ್ ಆಗಲಿಕ್ಕೆ ನಾನು ಹೇಳ್ತಕ್ಕಂಥ ಈ ತಂತ್ರವನ್ನು ನೀವು ಮಾಡಬೇಕು. ಸೊ ಅದೇ ರೀತಿ ಮೇ 23, 24, 25 3 ದಿನಗಳ ಕಾಲ ಆನ್ಲೈನಲ್ಲಿ ತಂತ್ರ ಮಂತ್ರ ಸಾಧನಾ ತರಗತಿ ಅಂತ ವಿಶೇಷ ತರಗತಿ ಇದೆ. ಎಲ್ಲರೂ ಕೂಡ ಜಾಯ್ನ್ ಆಗ್ಬೋದು, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಏನಿದು ಕೆಲಸ ಕಾರ್ಯಕ್ಕೆ ಹೋಗಬೇಕಿದ್ರೆ ನಿಮಗೆ ಅಡೆತಡೆ ಬರ್ತಾ ಇದ್ರೆ ನೀವು ಇದನ್ನು ಶುಕ್ರವಾರ ಪ್ರಾರಂಭ ಮಾಡಿ ಮತ್ತು ಪ್ರತಿದಿನವನ್ನು ಮಾಡ್ಬೋದು. ಶುಕ್ರವಾರ ಪ್ರಾರಂಭ ಶುಕ್ರವಾರ ಮಾಡಬೇಕು ಎಂದು ಏಲಕ್ಕಿಯನ್ನು ತಗೊಳ್ಳಿ, ಹಸಿರು ಏಲಕ್ಕಿಯನ್ನು ತಗೊಂಡು ಕೈಯಲ್ಲಿಟ್ಕೊಂಡು, 2 ಏಲಕ್ಕಿಯನ್ನು ತಗೊಂಡು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿ, ಇವತ್ತಿನ ಕೆಲಸ ನಮ್ಮದು ಚೆನ್ನಾಗಿರಲಿ, ಎಲ್ಲ ರೀತಿಯಲ್ಲೂ ಸಕ್ಸಸ್ ಸಿಗಲಿ ಅಂತ ಸಂಕಲ್ಪ ಮಾಡಿ ಆ ಏಲಕ್ಕಿಯನ್ನು ತಿಂದುಬಿಟ್ಟು ನೀವು ಯಾವ ಕೆಲಸಕ್ಕೆ ಹೋಗ್ತೀರಾ ಅಲ್ಲಿಗೆ ಹೋಗಬೇಕು. ಆ ಏಲಕ್ಕಿಯನ್ನು ತಿನ್ನಬೇಕು, ಪೂರ್ತಿಯಾಗಿ ತಿಂದುಬಿಟ್ಟು ಆ ಕೆಲಸಕ್ಕೆ ಹೋದಾಗ ನಿಮ್ಮ ಸಂಕಲ್ಪಿತ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಸಿಗ್ತಕ್ಕಂಥದ್ದು. ನಂಬಿಕೆಯಿಂದ ಮಾಡಿ, ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ಅಂದರೆ 2 ಏಲಕ್ಕಿಯನ್ನು. ಅದೇ ರೀತಿ ಸೊ ನಿಮಗೆ ಯಾರಿಂದ ಅಡೆತಡೆ ಆಗ್ತಾ ಇದೆ, ಕೆಲಸ ಕಾರ್ಯದಲ್ಲಿ ಯಾರೋ ಒಬ್ಬ ನಿಮಗೆ ತುಂಬ ಟೆನ್ಷನ್ ಕೊಡ್ತಾ ಇದ್ದಾನೆ, ಸೊ ಅದನ್ನು ಕೂಡ ಆವಾಗ ಬೇಕಾದರೆ ಒಂದು ಶುಕ್ರವಾರ ಮಾಡಬೇಕು. ಇದನ್ನು ಕೂಡ ಒಂದು ಸಲ ಮಾಡಿದರೆ ಸಾಕು. ಶುಕ್ರವಾರ ಯಾರು ನಿಮಗೆ ಅಡೆತಡೆ ಕೊಡ್ತಾರೆ ಅವರ ಹೆಸರು ಗೊತ್ತಿದೆ, ಇಲ್ಲದೆ ಸರ್ವಶತ್ರು ಅಂತ ಒಂದು ಪ್ರಾರ್ಥನೆಯನ್ನು ಮಾಡಿ. ಪಲಾವ್ ಎಲೆ ಅಂತ ಸಿಗುತ್ತೆ, ಒಂದು ಪಲಾವ್ ಎಲೆಯನ್ನು ನೀವು ತುಪ್ಪದ ದೀಪ ಹಚ್ಚಬೇಕು ದೇವಿ ಮುಂದೆ. ನಿಮ್ಮ ದೇವರ ಕೊನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಅದನ್ನು ಸುಡಬೇಕು. ಆನಂತರ ಅದನ್ನೇ ರಕ್ಷೆಯಾಗಿ ಇಟ್ಕೊಂಡು ಹೋಗಬೇಕು. ಆವಾಗ ನಿಮಗೆ ಯಾವುದೇ ಅಡೆತಡೆಗಳು ಆ ವ್ಯಕ್ತಿಯಿಂದ ಬರುವುದಿಲ್ಲ. ಸೊ 2 ತಂತ್ರಗಳು ಅಂದರೆ ನಿಮ್ಮ ಎಲ್ಲ ಕೆಲಸ ಕಾರ್ಯ ಸ್ಟ್ರಕ್ ಆಗಿದ್ದರೆ, ಸ್ಥಗಿತ ಆಗಿದ್ದರೆ ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಏಲಕ್ಕಿಯ ತಂತ್ರ. ಅದೇ ರೀತಿ ಯಾರಾದರೂ ನಿಮಗೆ ತುಂಬ ಕಿರಿಕಿರಿ ಕೊಡ್ತಾಯಿದ್ರೆ, ಟೆನ್ಷನ್ ಕೊಡ್ತಾಯಿದ್ರೆ ಕೆಲಸದಲ್ಲಿ, ಅವರ ಹೆಸರನ್ನು ಹೇಳಿ ಅಥವಾ ಹೆಸರನ್ನು ಅದರ ಮೇಲೆ ಬರೆದುಬಿಟ್ಟು ಕಪ್ಪು ಶಾಯಿಯಲ್ಲಿ ಬರೆದು ಪಲಾವ್ ಎಲೆಯಲ್ಲಿ ಅದನ್ನು ತುಪ್ಪದ ದೀಪದಿಂದಲೇ, ಮಣ್ಣಿನ ದೀಪದಲ್ಲಿ ತುಪ್ಪವನ್ನು ಹಾಕಿ ಅದರಿಂದ ಸುಡಬೇಕು. ಶುಕ್ರ ಹೋರೆಯಲ್ಲಿ ಮಾಡಿದರೆ ತುಂಬ ರಿಸಲ್ಟ್ ಬೇಗ ಸಿಗುತ್ತೆ. ಶುಕ್ರ ಹೋರೆಯಲ್ಲಿ ಮಾಡಿದರೆ, ಶುಕ್ರ ಹೋರ ಗೊತ್ತಿಲ್ಲ, ಹೋರ ನೋಡಲಿಕ್ಕೆ ಗೊತ್ತಿಲ್ಲ ಅಂತಕ್ಕಂಥವ್ರು ಶುಕ್ರವಾರ ಯಾವತ್ತಾದರೂ ನಿಮಗೆ ಸಮಯ ಇದ್ದಾಗ ಮಾಡ್ಬೋದು. ಅದರಲ್ಲಿ ಸುಟ್ಟು ಅದಕ್ಕೆ ಸ್ವಲ್ಪ ಅದೇ ತುಪ್ಪವನ್ನು ಬೆರೆಸಿ ಅದನ್ನು ತಿಲಕವಾಗಿ ಇಟ್ಕೊಂಡು ನೀವು ಹೋಗ್ತಾ ಬಂದಾಗ ನಿಮಗೆ ಆ ವ್ಯಕ್ತಿಯಿಂದ ನಿಮಗೆ ಅಡೆತಡೆಗಳು ಅಥವಾ ಕಿರಿಕಿರಿಗಳು ಕಮ್ಮಿ ಆಗ್ತಕ್ಕಂಥದ್ದು. ಸೊ ಅದ್ಭುತವಾದ ತಂತ್ರಗಳು 23, 24, 25ನೇ ತಾರೀಕು ಕೂಡ ಅದ್ಭುತವಾದ ತಂತ್ರಗಳಿದೆ. ಇದಕ್ಕಿಂತಲೂ ವಿಶೇಷವಾಗಿರುತ್ತೆ ತಂತ್ರಗಳೆಲ್ಲ. ಹಣಕಾಸಿನ ವಿಚಾರ ಇರ್ಬೋದು, ಗಂಡ ಹೆಂಡತಿ ವಿಚಾರ, ವ್ಯಾಪಾರ, ಮಾಟಮಂತ್ರ ಆಗಿದ್ದರೆ ಯಾವ ರೀತಿ ತೆಗಿಬೇಕು, ಕೈವಿಷ ಆಗಿದ್ದರೆ ಯಾವ ರೀತಿ ತೆಗಿಬೇಕು, ಎಲ್ಲ ವಿಚಾರಗಳು ಅದ್ಭುತವಾಗಿ ಕಲಿಸ್ಕೊಡ್ತೇವೆ. ಸೊ ನೀವು ಮನೆಯಲ್ಲಿದ್ದೇ ಅದನ್ನು ಮಾಡಬೇಕು, ಬರಬೇಕು ಅಂತ ಏನಿಲ್ಲ, ಮನೆಯಲ್ಲಿದ್ದೇ ಮಾಡ್ಬೋದು. ಸೊ ವಿಡಿಯೋ ಇಷ್ಟ ಆಗಿದೆ ಎಲ್ರಿಗೂ ಶೇರ್ ಮಾಡೋದು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.